ಕೊಲ್ಕತ್ತಾದಲ್ಲಿರುವ ವಿರಾಸತ್ ಆರ್ಟ್ ಕಲಾ ಸಂಸ್ಥೆಯವರು ಸಂರಕ್ಷಿಸಲಾಗಿರುವ ಭಾರತದ ಶ್ರೀಮಂತ ಇತಿಹಾಸ ಮತ್ತು ಪರಂಪರೆಯನ್ನು ದಾಖಲೆಗೊಳಿಸುವ ಕಲಾಕೃತಿಗಳು ಹಾಗೂ ಪ್ರಕಟಣೆಗಳನ್ನು ಹಿಂದೂಸ್ತಾನ್ ಫೈಲ್ಸ್ ಒಂದು ಸಾವಿರದ ಏಳುನೂರ ಐವತ್ತೇಳು, ಒಂದು ಸಾವಿರದ ಒಂಬೈನೂರ ಐವತ್ತು ಎಂಬ ಪ್ರದರ್ಶನವನ್ನು ಬೆಂಗಳೂರಿನ ಕರ್ನಾಟಕ ಚಿತ್ರಕಲಾ ಪರಿಷತ್‌ನಲ್ಲಿ ಆಯೋಜಿಸಿದೆ. ಈ ಪ್ರದರ್ಶನವು ಕರ್ನಾಟಕ ಚಿತ್ರಕಲಾ ಪರಿಷತ್ತಿನ ಬೆಂಬಲದೊಂದಿಗೆ ನಡೆಯುತ್ತಿದೆ. ಹಿಂದೂಸ್ತಾನ್ ಫೈಲ್ಸ್ ಎಂಬುದು ಸಂಶೋಧನೆ ಆಧಾರಿತ ಪ್ರದರ್ಶನವಾಗಿದ್ದು, ಅದು ಭಾರತದ ಇತಿಹಾಸವನ್ನು ಪತ್ರಾಗಾರದ ತುಣುಕುಗಳು, ಮರೆತುಹೋದ ಪತ್ರ ವ್ಯವಹಾರಗಳು ಮತ್ತು ದೃಶ್ಯ ದಾಖಲೆಗಳ ಮೂಲಕ ಅನ್ವೇಷಿಸುತ್ತದೆ. ಈ ಪ್ರದರ್ಶನವು ಸ್ಮರಣೆ, ಗುರುತಿನ ಅಂಶ ಮತ್ತು ರಾಷ್ಟ್ರೀಯತೆಯ ಮೂಲಕ ರೂಪಾಂತರಗೊಳ್ಳುತ್ತಿರುವ ಕಲ್ಪನೆಯ ಕುರಿತ ಸಂವಾದಗಳನ್ನು ಪ್ರಾರಂಭಿಸಲು ಪ್ರಯತ್ನಿಸುತ್ತದೆ. ಕಲಾಕೃತಿಗಳು, ವಸ್ತು ಸಂಸ್ಕೃತಿ ಮತ್ತು ಐತಿಹಾಸಿಕ ದಾಖಲೆಗಳ ಮೂಲಕ, ಅತೀತವು ನಮ್ಮ ಮನಸ್ಸಿನ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ ಎಂಬುದನ್ನು ಅದು ಹತ್ತಿರದಿಂದ ಅನ್ವೇಷಿಸುತ್ತದೆ. ಇನ್ಸ್ಟಾಲೇಶನ್‌ಗಳು, ಮಿಶ್ರ ಮಾಧ್ಯಮ ಕೃತಿಗಳು ಮತ್ತು ಸಂಶೋಧನೆ ಆಧಾರಿತ ಪ್ರದರ್ಶನಗಳ ಮೂಲಕ, ಹಿಂದೂಸ್ತಾನ್ ಫೈಲ್ಸ್ ದಾಖಲೆ ಸಂಗ್ರಹಣೆ ಮತ್ತು ಇತಿಹಾಸದ ವಿಮರ್ಶಾತ್ಮಕವಾಗಿ ಪ್ರಶ್ನಿಸಲು ಪ್ರಯತ್ನಿಸುತ್ತದೆ. ಇದರಿಂದ ಪ್ರೇಕ್ಷಕರು. ಅಭ್ಯಾಸವು ವಸಾಹತು ಮತ್ತು ವಸಾಹತ್ತೋತ್ತರ ಪತ್ರಾಗಾರ ಹೇಗೆ ಹಸ್ತಕ್ಷೇಪಿಸಿ, ಅವನ್ನು ಪುನರ್ ಅರ್ಥೈಸಬಹುದು ಎಂಬುದನ್ನು ಪರಿಗಣಿಸಲು ಆಹ್ವಾನಿಸುತ್ತದೆ. ಈ ಪ್ರದರ್ಶನದಲ್ಲಿ ಕಂಡ ಶೈಲಿ ಚಿತ್ರಗಳು, ಪ್ರಸಿದ್ಧ ಯುರೋಪಿಯನ್ ಕಲಾವಿದರ ಕೃತಿಗಳು, ಕಾಳಿಘಾಟ್ ಪಟಚಿತ್ರ, ಕ್ಯಾನ್ಸರಪಾರಾ ಲಿಥೋಮುದ್ರಣ, ಯುರೋಪಿಯನ್ ಮತ್ತು ಭಾರತೀಯರ ಗಣ್ಯರ ಪತ್ರಗಳು ಹಾಗೂ ದಾಖಲೆಗಳು, ಅಪರೂಪದ ಮತ್ತು ಹಳೆಯ ಪುಸ್ತಕಗಳು, ಹಸ್ತಪ್ರತಿಗಳು, ಛಾಯಾಚಿತ್ರಗಳು ಮತ್ತು ಇನ್ನೂ ಅನೇಕ ಅಪೂರ್ವ ವಸ್ತುಗಳನ್ನು ಒಳಗೊಂಡಿದೆ. ಈ ಪ್ರದರ್ಶನವು ಕಲಾವಿದರು, ಇತಿಹಾಸಕಾರರು, ವಿದ್ಯಾರ್ಥಿಗಳು, ಸಂಶೋಧಕರು ಹಾಗೂ ವಸಾಹತುಶಾಹಿ ಭಾರತದ ಇತಿಹಾಸವನ್ನು ಅರಿಯಲು ಆಸಕ್ತಿ ಹೊಂದಿರುವ ಎಲ್ಲರಿಗೂ ವಿಶೇಷವಾಗಿ ಆಕರ್ಷಕವಾಗಿರಲಿದೆ. ಹದಿನಾಲ್ಕು ರಿಂದ ನವೆಂಬರ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದು ರವರೆಗೆ ಬೆಂಗಳೂರಿನ ಚಿತ್ರಕಲಾ ಪರಿಷತ್ತಿನ ಗ್ಯಾಲರಿಗಳಲ್ಲಿ ಏರ್ಪಡಿಸಲಾಗಿರುವ ಈ ಪ್ರದರ್ಶನವನ್ನು ವೀಕ್ಷಿಸಲು ಸಾರ್ವಜನಿಕರಿಗೆ ಮುಕ್ತ ಅವಕಾಶವನ್ನು ಕಲ್ಪಿಸಿದೆ. ವಿರಾಸತ್ ಆರ್ಟ್ ಮತ್ತು ಕರ್ನಾಟಕ ಚಿತ್ರಕಲಾ ಪರಿಷತ್ ಪ್ರದರ್ಶನದ ಉದ್ಘಾಟನೆಗೆ ನವೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರಂದು ಸಂಜೆ ಐದು ಮೂವತ್ತಕ್ಕೆ ಹಾಗೂ ನವೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು ರಂದು ನಡೆಯುವ ವಿಚಾರ ಸಂವಾದಕ್ಕೆ ನಿಮಗೆ ಆತ್ಮೀಯ ಆಹ್ವಾನ ನೀಡುತ್ತವೆ.
ಕೋಲ್ಕತ್ತಾದ ವಿರಾಸತ್ ಸಂಸ್ಥೆಯವರು ಜಂಟಿಯಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿರುವಂಥದ್ದು. ಇದರಲ್ಲಿ ಸಂಪೂರ್ಣ ಕಲೆಗೆ ಸಂಬಂಧಪಟ್ಟಿದ್ದು ಮಾತ್ರ ಈ ಪತ್ರಿಕಾಗೋಷ್ಠಿಯ ವಿಷಯ. ಈ ರೀತಿಯ ಒಂದು ಪ್ರದರ್ಶನ ಕರ್ನಾಟಕಕ್ಕೆ ಬರ್ತಾ ಇರೋದು ಮೊದಲನೇ ಸರ್ತಿ ಇದು. ನಿಮ್ಗೆ ಆಗಾಗಲೇ ಕೊಟ್ಟಿರ್ತಕ್ಕಂಥ ಬುಲೆಟಿನ್ನಲ್ಲಿ ಹಿಂದೂಸ್ತಾನ್ ಫೈಲ್ಸ್ ಅನ್ನುವಂಥ ಹೆಸರಿನಲ್ಲಿ ಇದು ಪ್ರದರ್ಶನ ನಡೀತಾ ಇದೆ. ಸಾವಿರದ ಏಳ್ನೂರ ಐವತ್ತೇಳನೇ ಇಸ್ವಿಯಿಂದ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯವರೆಗೆ ಭಾರತದಲ್ಲಿದ್ದಂಥ ಬ್ರಿಟಿಷರು, ಅವರ ಕಂಪನಿಗಳು, ಅವರ ಕಾಲದಲ್ಲಾದಂಥ ಪೇಂಟಿಂಗ್ಗಳಿವೆಲ್ಲವೂ ಕೂಡ. ಆ ಒಂದೊಂದು ಪೇಂಟಿಂಗು ಕೂಡ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು ಮತ್ತು ಯಾವುದೂ ಮಾರಾಟಕ್ಕೆ ಇಲ್ಲದೇ ಇರುವಂಥ ಎಲ್ಲ ಪೇಂಟಿಂಗ್ಗಳಿವು. ಹಾಗಾಗಿ ವಿರಾಸತ್ ಸಂಸ್ಥೆಯಿಂದಲೂ ಕೂಡ ಕೋಲ್ಕತ್ತಾದಿಂದ ಇಲ್ಲಿಗೆ ಬಂದಿದ್ದಾರೆ ಅವರು. ಇದನ್ನು ಇದು ಹದಿನಾಲ್ಕನೇ ತಾರೀಕಿನಿಂದ ಇಪ್ಪತ್ತ ಮೂರನೇ ತಾರೀಕುವರೆಗೆ ನಮ್ಮ ಗ್ಯಾಲರಿಗಳಲ್ಲಿ ಇದರ ಪ್ರದರ್ಶನ ನಡೀತದೆ. ಭಾಳ ಅಪರೂಪವಾದಂಥ ಕಲೆಕ್ಷನ್ಸ್ ಇದು. ಇದೆಲ್ಲ ಪ್ರೈವೇಟ್ ಗ್ಯಾಲರಿ, ಕೋಲ್ಕತ್ತಾದಲ್ಲಿರ್ತಕ್ಕಂಥ ಪ್ರೈವೇಟ್ ಗ್ಯಾಲರಿ. ಅದರ ವಿವರಗಳನ್ನ ಅವ್ರು ಹೇಳ್ತಾರೆ. ಅದಾದ ನಂತರ ಸ್ವಲ್ಪ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ನಾನು ಹೇಳ್ತೇನೆ. ಇದು ಕರ್ನಾಟಕ ಚಿತ್ರಕಲಾ ಪರಿಷತ್ತು ಮತ್ತು ಅವರು ಕೊಲ್ಯಾಬ್ರೇಷನಲ್ಲಿ ಇದನ್ನು ಒಂದು ಪ್ರದರ್ಶನವನ್ನು ಮಾಡ್ತಾ ಇದ್ದೇವೆ. ಇವರ ಪ್ರೆಸೆನ್ಸು ಲಂಡನ್ನಲ್ಲಿದೆ, ರೋಮ್ನಲ್ಲಿದೆ, ಪ್ರಪಂಚದ ಬೇರೆ ಬೇರೆ ಕಡೆ ಇದೆ. ಆಮೇಲೆ ಪ್ರಪಂಚದ ಅತ್ಯಂತ ಪ್ರತಿಷ್ಠಿತ ಆಕ್ಷನ್ ಗ್ಯಾಲರಿ ಆಗಿರ್ತಕ್ಕಂಥ ಕ್ರಿಸ್ಟಿ ಏನಿದೆ ಲಂಡನ್ನಲ್ಲಿ, ಅದರ ಸಲಹಾ ಸಮಿತಿನಲ್ಲೂ ಕೂಡ ಇದರ ಮಾಲೀಕರಿದ್ದಾರೆ. What is name? Ganesh Prasad Ganesh Pratap Singh ಅಂತ ಈ ವಿರಾಸತ್ ಸಂಸ್ಥೆಯ ಮಾಲೀಕರು.
Ganesh Pratap Singh.
He same leader.
ಅವರು ಇದರ ಅಲ್ಲಿಯವರೆಗೂ ಅವರಿಗೆ ಸಂಬಂಧ ಇದೆ. ಹಾಗಾಗಿ ಇದೆಲ್ಲವೂ ಕೂಡ ಪ್ರಪ್ರಥಮವಾಗಿ ಬೆಂಗಳೂರಿಗೆ ಬರ್ತಾ ಇರೋದ್ರಿಂದ ಪತ್ರಿಕಾಗೋಷ್ಠಿ ಮುಖಾಂತರ ಸಾಮಾನ್ಯವಾಗಿ ಯಾವುದೇ ಚಿತ್ರಕಲಾ ಪ್ರದರ್ಶನದನ್ನು ಕೂಡ ನಾವು ಹೇಳೋದಿಲ್ಲ. ಆದರೆ ಇದೊಂದು ಪ್ರತಿಷ್ಠಿತವಾಗಿರ್ತಕ್ಕಂಥ, ಭಾಳ ಅಪರೂಪವಾಗಿರ್ತಕ್ಕಂಥ ಮತ್ತು ನೂರಾರು ವರ್ಷ ಹಳೆಯ ಪೇಂಟಿಂಗ್ಗಳಾಗಿರೋದ್ರಿಂದ ಪ್ರತಿಯೊಬ್ಬ ಆರ್ಟಿಸ್ಟು ಇಲ್ಲಿ ಮಾಡಿರ್ತಕ್ಕಂಥ ಪೇಂಟಿಂಗ್ಗಳೇನಿದೆ ಇವೆಲ್ಲವೂ ಕೂಡ ಭಾಳ ಹಳೆಯದು. ಇದರಲ್ಲಿ ಭಾಳ ಮುಖ್ಯವಾಗಿರೋದು ಅಂದರೆ ರವೀಂದ್ರನಾಥ್ ಟಾಗೋರು, ಅಬೀಂದ್ರನಾಥ್ ಟಾಗೋರು, ಗಂಗಾಧರನಾಥ್ ಟಾಗೋರು, ಮೂರು ಜನ ಅವರ ಸಹೋದರರು ಏನಿದ್ದಾರೆ, ಟಾಗೋರು ಸಹೋದರರು, ಅವರು ಮಾಡಿರ್ತಕ್ಕಂಥ ಪೇಂಟಿಂಗ್ಗಳು ಇದ್ದಾವೆ ಮತ್ತು ರವೀಂದ್ರನಾಥ್ ಟಾಗೋರ್ ಮಾಡಿರ್ತಕ್ಕಂಥ ಪೇಂಟಿಂಗ್ಗಳು ಕೂಡ ಇದರಲ್ಲಿದ್ದಾವೆ ಇವರ ಕಲೆಕ್ಷನಲ್ಲಿ. ಹಾಗಾಗಿ ಇದೊಂದು ರೀತಿಯಲ್ಲಿ ರಾಷ್ಟ್ರದ ಆಸ್ತಿ ರೂಪದಲ್ಲಿ ಇದೆಲ್ಲವೂ ಕೂಡ ಇದೆ. ಹಾಗಾಗಿ ಇದರ ಒಂದು ಪ್ರಯೋಜನ ಕರ್ನಾಟಕದ ಮ ಕಲಾಸಕ್ತರಿಗಾಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಚಿತ್ರಕಲಾ ಪ್ರದರ್ಶನವನ್ನು ಮಾಡಿರ್ತಕ್ಕಂಥದ್ದು.
Well, hello and welcome to Hindustan Files. Hindustan Files, uh, it's organized by Virasat Art and Virasat Art Publication with the support of Chitrakala Parishad, Karnataka. Virasat Art is the is a premier archive in Kolkata. It deals with artifacts, paintings, different prints, rare prints, rare letters, photographs, different rare documents, and it is owned by Mister Ganesh Pratap Singh.
Is the person
Uh, yes, He is the person, he is Mister Ganesh Pratap Singh. He is the owner of Virasat Art, and the publication unit of Virasat Art is known as Virasat Art Publication, and it is a multilingual initiative. It publishes works, uh, from different languages, and probably they'll also publish a, a collection of short stories in English, but it's, it will be a translation of Kannada short stories.
Kannada short stories.
And the thing is that one of its publications just, uh, in the previous year, it was selected for the Sahitya Akademi Award in translation.
Shortly coming, yes.
It was nominated for the Sahitya Akademi Award. And then there's another thing which is very important for Hindustan Files is Hindustan Files tries to trace the history of India through the colonial lens. It's okay, but it is not subscribing to the idea of colonialism. This is very important. How the colonial rulers, when they came to India, how they tried to understand India, how they tried to understand the people of India, that was, that is something Virasat always tries to look into. Uh, some of the paintings we have, we have displayed there, only just, it is almost, these are all originals.
They are all originals.
In originals, these are displayed there. For instance, uh, there is a painting, no, not a painting, it is an original, uh, letter of the transfer of Kohinoor from India to Great Britain. It's the draft of that letter. Then just beside that, there's a photograph of Rajendra Prasad, who was a student at the Presidency College and with his professor H. H V Percival. Percival is one of the key figures who introduced Shakespeare studies in India. And Rajendra Prasad was his student, and that's the group photograph of the English department of Presidency College. And there you can see just on the podium, there are some companies, South Indian company school paintings that display, uh, different types of funeral rituals of different... India is a caste-ridden society, you see. It is uh, a part of the Indian society is governed by the Jati Varna system, and there the funeral rituals of different castes, you, you can see that how the funeral rituals of the Brahmins was there, then some upper caste was there, then what was the funeral ritual for burning or just putting a woman to a, a dead woman to the pyre. That's another system, how they do it. There is also another painting. These are all drawn by the, what should I say, the artists of the company school, because they wanted to learn, because they wanted to know the Indian society. And say, and so what, there was no photograph in those days. There was only paintings, and so they hired painters so that they could Uh, they could record, they could place them as a document, as a record of the historical events that were happening in those days.
ಆಗಿರ್ತಕ್ಕಂಥ ಪ್ರೊಫೆಸರ್ ಅಪ್ಪಾಜಯ್ಯ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ನನ್ನ ಎಡಭಾಗದಲ್ಲಿರ್ತಕ್ಕಂಥದ್ದು ಇವರು ಬಸು ಆಚಾರ್ಯ ಅಂತೇಳಿ ಈ ಎಕ್ಸಿಬಿಷನ್ನ ಕ್ಯೂರೇಟ್ ಮಾಡ್ತಾ ಇರೋವಂಥದ್ದು ಇವರು. ಅದರ ಪಕ್ಕದಲ್ಲಿ ಈಗ ನಿಮ್ಮೊಟ್ಟಿಗೆ ಮಾತಾಡಿದ್ದು ಪಾರ್ಥ ರಾಯ್ ಅಂತೇಳಿ ಅದರ ಕೋಆರ್ಡಿನೇಟ್ ಮಾಡ್ತಾ ಇರೋವಂಥವ್ರು. ಇದರ ಸಂಪೂರ್ಣವಾಗಿರ್ತಕ್ಕಂಥ ಮಾಲೀಕತ್ವ, ಈ ಎಲ್ಲ ಪೇಂಟಿಂಗ್ಸ್ ಮಾಲೀಕತ್ವ ಗಣೇಶ್ ಪ್ರತಾಪ್ ಸಿಂಗ್ ಅಂಥೇಳಿ ಅವ್ರ ಹತ್ರ ಇದೆ. ಅವರದ್ರ ಅವರ ವಿರಾಸತ್ ಗ್ಯಾಲರಿಯ ಮಾಲೀಕರವರು. ಇದನ್ನು ನೀವಾಗಲೇ ಒಂದು ಏನು ಕೆಟಲಾಗ್ ನಿಮಗೆ ಕೊಟ್ಟಿದ್ದಾರೆ ಬುಲೆಟಿನು, ಇದರಲ್ಲಿ ಕೆ ಸೆಂಟ್ರ್ ಪೇಜಲ್ಲಿ ಒಂದು ಇರೋದನ್ನ ನೀವು ಗಮನಿಸಿರ್ಬೋದು. ಇದು ಇದರಲ್ಲಿ ಏನು ಅಂದರೆ ಲಾರ್ಡ್ ಕಾರ್ನ್ವಾಲಿಸನನ್ನು ಟ್ರೈ ಇದು ಲಾರ್ಡ್ ವಾರ್ನರ್ ಹೇಸ್ಟಿಂಗ್ಸ್ನವರನ್ನು ಬ್ರಿಟನ್ನಲ್ಲಿ ಹದಿಮೂರನೇ ತಾರೀಕು ಫೆಬ್ರವರಿ ಸಾವಿರದ ಏಳ್ನೂರ ಎಂಬತ್ತೆಂಟನೇ ಇಸ್ವಿ ಅಲ್ಲಿ ಅವರ ಇಂಪೀಚ್ಮೆಂಟ್ ಟ್ರಯಲ್, ಈಗ ಜಡ್ಜಿಗಳನ್ನ ಮತ್ತೊಬ್ಬರನ್ನ ಇಂಪೀಚ್ಮೆಂಟ್ ಯಾವ ಥರ ಮಾಡ್ತಾರೆ ಅದೇ ರೀತಿ ಲಾರ್ಡ್ ಇವ್ರನ್ನ ವಾರೆನ್ ಹೇಸ್ಟಿಂಗ್ಸ್ ಅವ್ರನ್ನು ಕೂಡ ಇಂಪೀಚ್ಮೆಂಟ್ ಮಾಡಿದರು. ಅದರ ಪ್ರೊಸೀಡಿಂಗ್ಸ್ ಹೌಸ್ ಆಫ್ ಲಾರ್ಡು ಮತ್ತು ಸೆನೆಟ್ನವರು ಸೇರಿ ಮಾಡ್ತಾ ಇರೋದ್ರಂಥ ಒಂದು ಪೇಂಟಿಂಗಿಂತ ಭಾಳ ಅಪರೂಪವಾಗಿರ್ತಕ್ಕಂಥ ಇದು. ಆಮೇಲೆ ನೇತಾಜಿ ಸುಭಾಷ್ ಚಂದ್ರ ಬೋಸು ಮತ್ತು ಹಿಟ್ಲರ್ ಅವರು ಜರ್ಮನಿನಲ್ಲಿ ಭೇಟಿ ಮಾಡಿರ್ತಕ್ಕಂಥದ್ದೊಂದು ಪೇಂಟಿಂಗು ಕೂಡ ಇದರ ಜೊತೆಗಿದೆ. ಆಮೇಲೆ ನಮ್ಮ ಕೆಲವು ಪ್ರಸಿದ್ಧವಾಗಿರ್ತಕ್ಕಂಥ ಕಲೆಗೆ ಸಂಬಂಧಪಟ್ಟಂತೆ ಬೇರೆ ಸಂಬಂಧಪಟ್ಟಂಗೆ ಕೂಡ ಇದೆ. ರವೀಂದ್ರನಾಥ್ ಠಾಗೂರ್ ಅವರ ಒಂದು ಗ್ಯಾಲರಿಲಿ ಇರ್ತಕ್ಕಂಥ ಒಂದು ಫೋಟೋನೂ ಕೂಡ ಇದೆ, ಪಿಗಾಲೆ ಗ್ಯಾಲರಿ ಅಂಥೇಳಿ. ಅದರಲ್ಲಿ ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿನಲ್ಲಿ ಅವರ ಆ ಗ್ಯಾಲರಿನಲ್ಲಿ ಇರುವಂಥದ್ದನ್ನ ಅದನ್ನು ಕೂಡ ಹಾಕಿದ್ದಾರೆ. ಈ ಥರ ಭಾಳ ಅಪರೂಪವಾಗಿರ್ತಕ್ಕಂಥ ಅನೇಕ ಕಲಾಕೃತಿಗಳು, ಅದ್ರ ಜೊತೆಗೆ ರವೀಂದ್ರನಾಥ್ ಠಾಗೂರ್ ಒಂದು ನಾಟಕದಲ್ಲಿ ಅಭಿನಯಿಸ್ತಾ ಇರ್ತಕ್ಕಂಥ ಒಂದು ಪೇಂಟಿಂಗು ಕೂಡ ಇದೆ. ಇದು ಕೂಡ ಅಪರೂಪವಾಗಿರ್ತಕ್ಕಂಥ ರವೀಂದ್ರನಾಥ್ ಠಾಗೂರು ನಾಟಕದಲ್ಲಿ ಪಾತ್ರ ಮಾಡಿರ್ತಕ್ಕಂಥ ಒಂದು ಅಪರೂಪವಾಗಿರ್ತಕ್ಕಂಥ ಒಂದು ಪೇಂಟಿಂಗು ಕೂಡ ಇದೆ. ಹಾಗಾಗಿ ಇದೊಂದು ಈ ಪ್ರದರ್ಶನ ಏನಿದೆ ಒಂದು ಹದಿನಾಲ್ಕರಿಂದ ಇಪ್ಪತ್ತ್ಮೂರನೇ ತಾರೀಕುವರೆಗೆ ಇಲ್ಲಿ ನಡೀತದೆ. ಇದು ಭಾಳ ಅಪರೂಪವಾಗಿರ್ತಕ್ಕಂಥದ್ದು ಮತ್ತು ಭಾಳ ಅಪರೂಪಕ್ಕೆ ನೋಡಲಿಕ್ಕೆ ಸಿಗುವಂಥದ್ದು ಕೂಡ. ಹಾಗಾಗಿ ಇದರ ಪ್ರಯೋಜನವನ್ನು ಕಲಾಸಕ್ತರು ಕರ್ನಾಟಕದವರೆಲ್ಲ ಪಡಿಬೇಕು ಅನ್ನೋದು ಚಿತ್ರಕಲಾ ಪರಿಷತ್ನ ಉದ್ದೇಶ. ಹಾಗಾಗಿ ನಾವು ಮತ್ತು ವಿರಾಸತ್ ಸಹಯೋಗದೊಟ್ಟಿಗೆ ಇದನ್ನು ಮಾಡ್ತಾ ಇದ್ದೇವೆ. ಇದರ ಬಗ್ಗೆ ಸಾಧ್ಯವಾದಷ್ಟು ಹೆಚ್ಚಿನ ಒಂದು ಪ್ರಚಾರವನ್ನು ಕೊಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.